ಜಿಲ್ಲಾ ಬ್ರಾಹ್ಮಣ ಸಭಾ ಹಾಗೂ ಅಕ್ಷಯ ಫೌಂಡೇಶನ್ ಟ್ರಸ್ಟ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಎಂಎಸ್ ರಾಮಯ್ಯ ವೈದ್ಯಕೀಯ ಕಾಲೇಜು ಹಾಸ್ಪಿಟಲ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಕಣ್ಣಿನ ತಪಾಸಣೆ, ಶಸ್ತ್ರಚಿಕಿತ್ಸೆ, ದಂತ ಚಿಕಿತ್ಸೆ, ನರರೋಗ ಚಿಕಿತ್ಸೆ, ಮೂಳೆ ಚಿಕಿತ್ಸೆ, ಸುಟ್ಟಗಾಯ ಶಸ್ತ್ರಚಿಕಿತ್ಸೆ ಸೇರಿದಂತೆ ಎಲ್ಲ ರೋಗದ ತಜ್ಞರು ಹಾಗೂ ಚರ್ಮ ರೋಗ ಸಂಬಂಧಿತ ಇನ್ನೂ ಹಲವು ಚಿಕಿತ್ಸೆಗಳನ್ನು ಸಾರ್ವಜನಿಕರು ಉಪಯೋಗಿಸಿಕೊಂಡರು. ಅಲ್ಲದೆ ಸ್ಥಳದಲ್ಲಿ ರೋಗಿಗಳಿಗೆ ಪರಿಷ್ಕರಿಸಿ ಔಷಧಿಗಳನ್ನು ಕೊಟ್ಟು ಸಹಕರಿಸಿದರು. ರೋಗಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಆಯೋಜಿಸಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಬ್ರಾಹ್ಮಣ ಸಂಘದ ರಾಘವ ಸ್ವಾಮಿ ಅಮರ ಹಾಗೂ ಮಾಜಿ ಅಧ್ಯಕ್ಷರಾದ PR Chalam, KG Venkataramana, Surendra Jalari, Nayaz, HV Narayanaswamy, Suri, Pavan, Ajay ಇನ್ನೂ ಅನೇಕ ಹಲವು ಮುಖಂಡರು ಹಾಗೂ ಗಣ್ಯರು ಹಾಜರಿದ್ದರು. ವರದಿ ಭಾಸ್ಕರ್, ಚೇಳೂರು ತಾಲೂಕು ನ್ಯೂಸ್.
ಬ್ರಾಹ್ಮಣ ಸಂಘ ಮತ್ತು ಚೇಳೂರು ತಾಲೂಕು ಬ್ರಾಹ್ಮಣ ಸಂಘ, ಅದೇ ರೀತಿಯಾಗಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಮತ್ತು MS Ramaiah ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಬೃಹತ್ ವೈದ್ಯಕೀಯ ಶಿಬಿರವನ್ನು ನಾವು ಏರ್ಪಡಿಸಿದ್ದು, ಅದಕ್ಕೆ ನಮ್ಮ ಇಡೀ ಎಲ್ಲ ಗ್ರಾಮದ ಮುಖಂಡರುಗಳು ಮತ್ತು ಎಲ್ಲ ವಿಧವಾದಂತಹ ಸಂಘ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಇವತ್ತು ಅತ್ಯುತ್ತಮವಾದಂತಹ ಒಂದು ವೈದ್ಯ ಶಿಬಿರ ನಡೀತಾ ಇದೆ. ಇದು ಯಶಸ್ವಿಯಾಗಬೇಕು ಅಂತ ವಿನಂತಿಸಿಕೊಳ್ಳುತ್ತಾ, ಅದೇ ರೀತಿಯಾಗಿ ನಮ್ಮ ಮಾಜಿ ಮಂಡಲ ಪ್ರಧಾನರಾದಂತಹ PR ಚಲಂರವರು ಕೂಡ ಇಲ್ಲಿ ಬಂದು ವ್ಯವಸ್ಥೆಯನ್ನು ನೋಡಿಕೊಂಡು ಹೋಗೋದಕ್ಕೆ ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕರವೇ ತಾಲೂಕು ಅಧ್ಯಕ್ಷರಾದಂತಹ KG Venkataramana ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿ ಮುಖಂಡರುಗಳೆಲ್ಲರೂ ಕೂಡ ಬಂದಿದ್ದಾರೆ. ಸತ್ಯಸೇವಾ ಸಮಿತಿಯವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಅವರ ಸಹಾಯ ಸಹಕಾರ ಎಲ್ಲ ಕೂಡ ಇದೇ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳಿಗೆ ಕೊಡಬೇಕು ಅಂತ ವಿನಂತಿಸಿಕೊಳ್ಳುತ್ತಾ, ಅತ್ಯುತ್ತಮವಾದಂಥ ಈ ಕಾರ್ಯಕ್ರಮವನ್ನು ಜನರು ಉಪಯೋಗಪಡಿಸಿಕೊಳ್ಬೇಕು ಅಂತ ಹೇಳಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಅಲ್ಲಿ ಟ್ಯಾಬ್ಲೆಟ್ಸ್ಗೆ ಅನೌನ್ಸ್ ಮಾಡಿ ಸರ್, ಟ್ಯಾಬ್ಲೆಟ್ಸ್ ಇಲ್ಲಿ ಕೊಡ್ತಾರಂತೆ ಈ ಕಡೆ.
ನೀವೇನು ಪರೀಕ್ಷೆ ಮಾಡ್ಕೊಂಡ್ರೆ ಅದರ ತಕ್ಕಂಗೆ ಎಲ್ರಿಗೂ ಉಚಿತವಾಗಿ ಮಾತ್ರೆಗಳನ್ನು ಕೊಡ್ತಾರೆ. ನೀವು ಅಲ್ಲಿ ಡಾಕ್ಟರ್ಗಳು ಏನು ಬರ್ತಾರೋ ಮಾತ್ರೆ ತಗೊಂಡು ಅದು.